ನಮಸ್ತೆ, ಇವತ್ತು ಭಾನುವಾರ. ನಿನ್ನೆ ಎಲ್ಲ ಇಡೀ ರಾತ್ರಿ ಮಳೆ ನಮ್ಮ ರಾಮನಗರದಲ್ಲಿ. ಬೆಳಗ್ಗೆ ಎದ್ದು ಬಾಗಿಲಿಗೆ ನೀರು ಹಾಕೋಣ ಅಂತ ಇದ್ದೆ, ಅಷ್ಟು ತುಂಬ ಏನು ಗಲೀಜೇನಾಗಿರಲಿಲ್ಲ. ಸೊ ಹಾಗಾಗಿ ಕಸ ಎಲ್ಲ ಗುಡಿಸಿ ನೀರು ಹಾಕ್ಕೊಂಡು ರಂಗೋಲಿನ ಹಾಕ್ಕೊಂಡಿದ್ದಾಯಿತು. ಇವತ್ತು ನವರಾತ್ರಿಯ ನಾಲ್ಕನೇ ದಿನ. ಇವತ್ತು ನೈವೇದ್ಯಕ್ಕೆ ಅಂತೇಳಿ ಬೆಲ್ಲದ ಸಜ್ಜಿಗೆ ಮಾಡೋಣ ಅಂತೇಳಿ ಒಂದು ಅರ್ಧ ಕಪ್ಪಷ್ಟು ನೀರಿಗೆ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಬೆಲ್ಲ ಚೆನ್ನಾಗಿ ಕುದಿ ಬಂದಿದ ನಂತರ ಇದಕ್ಕೆ ಸ್ವಲ್ಪ ಹಾಲನ್ನ ಸೇರಿಸ್ಕೊತಾ ಇದ್ದೀನಿ. ಹಾಲು ಕುದಿ ಬಂದಿದ ನಂತರ ಹುರಿದಿರುವಂತಹ ರವೆನ ಸೇರಿಸ್ಕೊಂಡು ಇದಕ್ಕೆ ಸ್ವಲ್ಪ ತುಪ್ಪ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಬೆಲ್ಲದ ಸಜ್ಜಿಗೆ ರೆಡಿ ಆಗುತ್ತೆ. ಬೆಲ್ಲದಿಂದ ಮಾಡಿರುವಂಥ ನೈವೇದ್ಯ ದೇವಿಗೆ ತುಂಬ ಶ್ರೇಷ್ಠ ಅಂತಲೇ ಹೇಳ್ಬೋದು.
ಓ ಇಲ್ಲಿ ಕುದಿಲೇ ಇಲ್ಲ, ಹಂಗೆ ತಂದ್ಕೊಟ್ಬಿಟ್ಟೆ ಕುದಿಸ್ತಾ ಚೆನ್ನಾಗಿ.
ಸಜ್ಜಿಗೆ ಎಲ್ಲ ರೆಡಿ ಮಾಡಿಕೊಂಡು ಇದನ್ನು ನೈವೇದ್ಯಕ್ಕೆ ಅಂತ ಹೇಳಿ ಮಾಡ್ಕೊಂಡಿದ್ದೆ ಇವತ್ತು. ಹಾಗೆ ಇವತ್ತು ಇವತ್ತಿನ ಇವತ್ತು ಪೂಜಿಸುವಂಥ ದೇವಿ ಕೂಷ್ಮಾಂಡ ದೇವಿ ಹಾಗೂ ಇವತ್ತಿನ ಕಲರ್ ಬಂದು ಆರೆಂಜ್ ಕಲರ್ ಆಗಿರುತ್ತೆ. ನಾನು ಮಾಡಿರುವಂತಹ ನೈವೇದ್ಯನ ಈ ದೇವಿಗೆ ಇಟ್ಟು ಪೂಜೆನ ಮುಗಿಸ್ಕೊಂಡೆ ಇವತ್ತು. ಬೆಳಗ್ಗೆ ಪೂಜೆ ಎಲ್ಲ ಮುಗಿಸುವಷ್ಟರಲ್ಲಿ ಸ್ವಲ್ಪ ತಡನೇ ಆಗೋಯ್ತು ಇವತ್ತು ಅಂತಲೇ ಹೇಳ್ಬೋದು.